ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಸುಂಡವಾಳು ನಮ್ಮ ಮರಣ ತೋಟದಲ್ಲಿದ್ದೀವಿ. ಸೊ ಇದಕ್ಕೆ ಜಸ್ಟ್ ಗುಣಿಗೊಬ್ಬರ ಗ್ರಾನ್ಯೂಲ್ಸ್ ಮಾತ್ರ ಹಾಕಿ ನಾಟಿ ಮಾಡಿರೋವಂಥದ್ದು. ಸೊ ಕಾಣಿಸ್ಬೋದು ಶುಂಠಿ ಯಾವ ಥರ ಹುಟ್ಟುತ್ತೈತೆ ಅಂತ. ಸೊ ವಾಟ್ರ್ ಮ್ಯಾನೇಜ್ಮೆಂಟ್ ಒಂದು ಕರೆಕ್ಟಾಗಿತ್ತು ಅಂತ ಅಂದರೆ ಎಲ್ಲದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆ ಮಧ್ಯದಲ್ಲಿ ಅಷ್ಟು ಜಾಗಕ್ಕೆ ನೀರು ಬಿದ್ದಿಲ್ಲ. ಸೊ ಅಲ್ಲಿ ಶುಂಠಿ ಹುಟ್ಟಲ್ಲ. ಸೊ ಈ ಥರದ ಅಬ್ಸರ್ವೇಷನು ಕರೆಕ್ಟಾಗಿರಬೇಕು ನಿಮ್ಮದು. ಸೊ ನೀರು ಕೊಟ್ಟ ಮೇಲೆ ಸೊ ನೋಡ್ಕೊಂಬರೋಣ ಬನ್ನಿ. ಸೊ ಯಾವುದೆಲ್ಲದೂ ಸಹ ಯಾವ ರೀತಿ ಕಡಿತಾ ಇದೆ ಕಾಣಿಸ್ಬೋದು. ಒಂದೇ ಒಂದು ಶುಂಠಿ ವೈಟ್ ಬರ್ತಿಲ್ಲ, ಪೂರ್ತಿ ಗ್ರೀನಿಶ್ ಆಗೇ ಹುಟ್ತೈತೆ. ಈ ಬಿಸಿಲಲ್ಲಿ ಹೊಲದಲ್ಲಿ ಇಷ್ಟರ ಮಟ್ಟಿಗೆ ಬಂದರೆ ರೈತಂಗಿರೋ ಖುಷಿನೇ ಬೇರೆ. ಸೊ ಕಾಣಿಸ್ಬೋದು ನಿಮಗೆ, ಆ ಕಡೆ ತುಂಬ ಚೆನ್ನಾಗಿ ಕಡ್ದೈತೆ. ಬನ್ನಿ ಒಂದು ಸುತ್ತು ಒಂದು ಸರ್ಕಲ್ ಹಾಕೊಂಡೇ ಬಂದ್ಬಿಡೋಣ. ಸೊ ಕಾಣಿಸ್ಬೋದು ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ. ಸೊ ಎಷ್ಟು ಹಸಿರು ಕಡ್ದೈತೆ ಅಂತ. ಸೊ ನೀರು ಕಟ್ಟಿರೋದ್ರಿಂದ ಎಲ್ಲೂ ಮಧ್ಯಕ್ಕೆ ಹೋಗ್ತಿಲ್ಲ. ಲಾಸ್ಟ್ ದಡದ ಶುಂಠಿನೇ ನೋಡಿ ಯಾವ ರೀತಿ ಐತಿ. ಸೊ ಕಾಣಿಸ್ಬೋದು ಯಾವ ಥರ ಕಡಿತೈತೆ ಅಂತ. ಸೊ ಹೊಲದಲ್ಲಿ ಈ ಮಟ್ಟಕ್ಕೆ ಕಡ್ದೈತೆ ಅಂತ ಅಂದರೆ ಕರೆಕ್ಟಾಗಿ ನನ್ನ ಪ್ರಕಾರ 34 ದಿವಸನ 35 ದಿನನ ಆಗಿರಬೇಕು. ಹಬ್ಬಕ್ಕಿಂತ ಒಂದು 10 ದಿನ ಹಿಂದೆ ಹಾಕಿದ್ದು. ಅವತ್ತು ಆ ಬಿಸಿಲಿನ ಪ್ರಾಬ್ಲಮಿಂದ ವಿಡಿಯೋ ಆಗಿರಲಿಲ್ಲ, ಮೊಬೈಲ್ ಓವರ್ ಹೀಟಾಗಿ.
ಯಾರನ್ನ ಮೆಚ್ಚಿಸುವ ಚಿಂತೆ ಎನಗಿಲ್ಲ, ಪರಮಾತ್ಮ ಮೆಚ್ಚಿದರೆ ಸಾಕಾಗಿ. ಸೊ ಕಾಣಿಸ್ಬೋದು ಈ ಬಿಸಿಲಲ್ಲಿ, ಈ ವಾತಾವರಣದಲ್ಲಿ ಸೊ ಯಾವ ಮಟ್ಟಕ್ಕೆ ಶುಂಠಿ ಬಂದೈತೆ ಅಂತ. Wallet shop.